ಸಿ ಎಸ್ ಕೆ ಸುಳ್ಳು ಮಕ್ಕಳಿಗೆ ಒಂದೇ ಸಲ ಅಂಕಲ್ ಮಕ್ಕಳಿಗೆ ಈ ಸಲ ಕಪ್ ನಮ್ಗೆ ತಗೊಳ್ರು. ನಂಬರ್ ಕಾಲರ್ ಎತ್ತ ಮಾಡಿದೀವಿ.
ಅಂಕಲ್ ಮಕ್ಕಳಿಗೆಲ್ಲ ಹೇಳೋದಂದ್ರೆ ಕಪ್ ಗೆದ್ದಾಯ್ತು.
ತಗೊಳ್ಳು ಹೇಳೋದಂತೆ ಕಪ್ಪು ಗೆದ್ದಾಯ್ತು. ಇವಾಗ ಯಾವ ಸೂಳೆ ಮಕ್ಕಳು ಬರ್ತಾನೆ ಐತೆ ನಮ್ಮ ಹತ್ರ ಕಪ್ಪು. ವುಮೆನ್ ಮೆನ್ಸು ಎರಡು ಇದಾವೆ, ತಗೊಳ್ಳಿ ಬರ್ಕೊಳ್ಳಿ. ಇತಿಹಾಸ ಸೃಷ್ಟಿ ಮಾಡಿದೀವಿ.
Only Virat Kohli.
R C B match. Jai R C B. ಹದಿನೆಂಟು ವರ್ಷದಲ್ಲ ಹಿಂದಿಲ್ಲ, ಈ ವರ್ಷದಿಂದ ಸಿ ಎಸ್ ಕೆ ನಮ್ಮ ಐತೆ.
ಸರ್ ಬಾರೋ ಹೇಳು. R C B win the match. We finally uh, champions after eighteen years. So I am very happy to see the moment of capturing here, B G S ground, uh, Vijayanagara. We are thankful to M L A Krishnappa and uh, others uh, supporting team. We are uh, happy. R C B champion.
ಹೇಳಿ ಬ್ರೋ. ತುಂಬಾ ಖುಷಿ ಆಗ್ತಿದೆ ಬ್ರೋ, ತುಂಬಾ ತುಂಬಾ ಖುಷಿ ಆಗ್ತಿದೆ. ಹೇಳಕ್ ಆಗ್ತಿಲ್ಲ, ಅಷ್ಟು ಮನ ತೃಪ್ತಿ ಖುಷಿ ಆಗ್ತಿದೆ.
ಪ್ರತಿ ವರ್ಷನೂ ಕಪ್ ನಮ್ದೇ ಬ್ರೋ. ಈ ಸತಿ ಇಂದ ಪ್ರತಿ ವರ್ಷ R C B.
R C B! Hello, ಎಲ್ಲಿ ಬರ್ತಾ?
Hello.
R C B, R C B, R C B.
R C B.
ತುಂಬಾ ಖುಷಿ ಆಗ್ತಾ ಇದೆ. ಈ ಸಲ ಕಪ್ ನಮ್ದೇ ಆಗಿದೆ. ಬರ್ಲಿ, ಇದೇ ತರ ಬರ್ಲಿ, ಮುಂದೆ ಬರ್ಲಿ. ಈ ಸಲ ಕಪ್ ನಮ್ದೇ. ಲಾಲಿಪಾಪ್ ಆಗಿಲ್ಲ, ಕಪ್ ಆಗಿದೆ ಇವತ್ತು. ಈ ಸಲ ಕಪ್ ನಮ್ದೇ.
R C B, R C B, R C B, R C B. ತಡ್ಕೊಳಕ್ ಆಗ್ತಿಲ್ಲ. ಏಯ್ಟೀನ್ ಇಯರ್ಸ್ ವೈಟ್ ಇದು. This is the day we are waiting for. Jai R C B, Jai Karnataka, R C B,
R C B.
Oh, super sir.
R C B.
ಈ ವರ್ಷ ಆರ್ ಸಿ ಬಿ ಕಪ್ ಗೆದ್ದಿದೆ, ಸಿಕ್ಕಾಪಟ್ಟೆ ಖುಷಿ ಐತೆ. This is not a trophy based fan base, it's loyal based fan base. Thank you.
ಹಾ, ಆಯ್ತಾ ಸರ್, ಸೂಪರ್ ಆಯ್ತಾ, ಚೆನ್ನಾಗಿದೆ.
ಈ ಸಲ ಕಪ್ ನಮ್ದೇ.
ಹದಿನೆಂಟು ವರ್ಷದಿಂದ ಗೆದ್ದಿದ್ ಖುಷಿ ಆಯ್ತು.
R C B is emotion. It's not a team, it's emotion. After eighteen years, eighteen jersey, finally cup ತಗೊಂಬಂದ್ರು. ಈ ಸಲ ಕಪ್ ನಮ್ದೇ. ಏ ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಇದು ಮೇನ್ ಮೇನ್ ವಿರಾಟ್ ಕೊಹ್ಲಿ ಅವರು ಏಯ್ಟೀನ್ ಇಯರ್ಸ್ ಏನ್ ಆರ್ ಸಿ ಬಿ ಗೋಸ್ಕರ ಆಟ ಆಡಿದ್ರಲ್ಲ, ಇದು worth. His tear shows everything.
ಇವಾಗ ಇವಾಗ ಬರ್ಲಿ ಸಿ ಎಸ್ ಕೆ ಅವರು, ಕಪ್ ಹೊಡ್ದಿಲ್ಲ. ಏಯ್ಟೀನ್ ನಮ್ದೇ, ಏಯ್ಟೀನ್ ವಿರಾಟ್ ಕೊಹ್ಲಿ ಅವರು ನಮ್ದೇ. ಈ ಸಲ ಕಪ್ ನಮ್ದೇ. ಈ ಸಲ ಒಂದೇ ಅಲ್ಲ, ಮುಂದಿನ ಸಲ ನಮ್ದೇ, ಎಲ್ಲ ಸಲ ನಮ್ದೇ ಕಪ್ಪು.
ಬ್ರೋ, ಏನಿಲ್ಲ, ಹದಿನೆಂಟು ವರ್ಷದಿಂದ ಫ್ಯಾನ್ಸ್ ವೇಟ್ ಮಾಡಿದ್ದಕ್ಕೆ ಇವತ್ತು ಒಳ್ಳೆ ಪ್ರತಿಫಲ ಸಿಕ್ಕಿದೆ. ಈ ಸಲ ಕಪ್ ನಮ್ದಾಗಿದೆ, ಮುಂದಿನ ಸಲ ಕಪ್ ನಮ್ದೇ.
ಇಷ್ಟು ದಿನ ಲಾಲಿಪಾಪ್ ಬಂದವ್ರಿಗೆಲ್ಲ ಇವತ್ತು ತಿಕ್ತಲ್ಲಿ ಇಟ್ಟಿದೀವಿ ಲಾಲಿಪಾಪ್ನ. Thank you.
R C B, R C B, R C B, ಈ ಸಲ ಕಪ್ ನಮ್ದೇ. ಅಯ್ಯೋ, ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಗೆದ್ದದು. ಸಣ್ಣ ಇದ್ದಾಗ ನೋಡಾತಿದ್ದೆ, ಈಗ ಗೆದ್ದ cup.
R C B, R C B ಈ ಸಲ ಕಪ್ ನಮ್ದೇ.
ನಮ್ದೇ.
ನೆಕ್ಸ್ಟ್ ಲೆವೆಲ್ ಬ್ರೋ. ಹದಿನೆಂಟು ವರ್ಷದಿಂದ ಗೆದ್ದಿರೋದು, ಈ ವರ್ಷ ಗೆದ್ದಿದ್ದು ನಿಯತ್ತು ಬ್ರೋ. ಆರ್ ಸಿ ಬಿ ಅಂದ್ರೆ ನಿಯತ್ತು.
ನಾವು ಯಾವ್ದೇ ಫಿಕ್ಸಿಂಗ್ ಮಾಡ್ಕೊಂಡು
R C B. C S K M I ಅವರು ಮ್ಯಾಚ್ ನೋಡಿ ಈಗ ಅವ್ರು ನಾವು ನೆಕ್ಸ್ಟ್ ವರ್ಷ ನಮ್ದೇ ಅಂತ.
R C B, R C B, R C B,
R C B.
ಇಷ್ಟು ವರ್ಷ ಈ ಸಲ ಕಪ್ ನಮ್ದೇ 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 ಅಂತ ಇದ್ವಿ. ಇನ್ಮೇಲೆ ಈ ಸಲ ಈ ಸಲ ಕಪ್ ನಮ್ದು. ಜೈ ಆರ್ ಸಿ ಬಿ.
ಈ ಸಲ ಕಪ್ ನಮ್ದೇ. ಎವ್ರಿ ಸಲ ಕಪ್ ನಮ್ದೇ. ಇವಾಗ ಲಾಲಿಪಾಪ್ ಅಂತ ಹೇಳ್ತಿದ್ರಲ್ಲ, ಲಾಲಿಪಾಪ್ ತಗೊಂಡು ಇಕ್ಕೊಳ್ರಿ ಅಲ್ಲಿಗೆ. ಜೈ ಆರ್ ಸಿ ಬಿ.
ಆಕ್ಚುಲಿ ಇವತ್ ಮ್ಯಾಚ್ ಟರ್ನಿಂಗ್ ಪಾಯಿಂಟ್, ಎರಡ್ ಟರ್ನಿಂಗ್ ಪಾಯಿಂಟ್. ಒಂದು, ಫಸ್ಟ್ ಶೆಫರ್ಡ್ ಕ್ಯಾಚ್ ಬಿಟ್ಟಾಗ ಮ್ಯಾಚ್ ಲಾಸ್ ಆಯ್ತು ಅಂತ ಅನ್ಕೊಂಡ್ವಿ. ಆದ್ರೆ ಅದೇ ಶೆಫರ್ಡ್ ಶ್ರೇಯಸ್ ಅಯ್ಯರ್ ವಿಕೆಟ್ ತೆಗ್ದ ಎರಡೇ ಬಾಲ್, ಅದೊಂದು ಟರ್ನಿಂಗ್ ಪಾಯಿಂಟ್. ಇನ್ನೊಂದು ಸ್ಟೋಯಿನಿಸ್ ಸಿಕ್ಸ್ ಹೊಡೆದಿದ್ದು ನೆಕ್ಸ್ಟ್ ಬಾಲ್ ಔಟ್ ಆಗಿದ್ದು ಬಿಗ್ಗೆಸ್ಟ್ ಟರ್ನಿಂಗ್ ಪಾಯಿಂಟ್. ಈ ತರ ಮ್ಯಾಚ್ ವಿನ್ ಆಗಿದ್ದು ನೆಕ್ಸ್ಟ್ ಲೆವೆಲ್. ಹದಿನೆಂಟು ವರ್ಷದ ಕನಸು ನನ್ಸಾಗಿದೆ. ಕರ್ನಾಟಕ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ನಮ್ ಪ್ಲೇಯರ್ಸ್ ನೆಲ್ಲ ಕರೆದು ಒಂದು ಪ್ರೊಸೆಷನ್ ಮಾಡಿ ಗವರ್ಮೆಂಟ್ ಇಂದ ಅಫಿಷಿಯಲ್ ಇವೆಂಟ್ ಮಾಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಮಾಡ್ಲೇಬೇಕು. ಈ ಸಲ ಕಪ್ ನಮ್ದೇ ಅಲ್ಲ, ನಮ್ದು ಆಗಿದೆ, ನಮ್ದು ಆಗಿದೆ. ಲೇಡೀಸ್ ಹಾ ಲೇಡೀಸ್ ಗೆದ್ರೆ ಯಾರು ಗೆದ್ರೆ ಗುರು? ಈ ಸತಿ ನಾವು ಗೆದ್ದಿದೀವಿ. ಲೇಟ್ ಆಗಿ ಗೆದ್ರು ಲೇಟೆಸ್ಟ್ ಆಗಿ ಗೆದ್ದಿದೀವಿ. ಅದು ನಮ್ದು ಅಷ್ಟೇ.
ಕಪ್ ನಮ್ದೇ ಅಷ್ಟೇ.
ಅಂಕಲ್ ಮಕ್ಳು ಚರಂಡಿ ಲಾಲಿಪಾಪ್ ತಿನ್ರಿ.
ಗುರು, ಈ ಸಲ ಕಪ್ ನಮ್ದು, ನಮ್ದೇ ಅಲ್ಲ ನಮ್ದು. R C B won the season, Thala for a reason. If you know, you know. Who is real Thala? D K is real Thala.
R C B ಗೆದ್ದಿದ್ದಕ್ಕೆ ತುಂಬಾ ಖುಷಿ ಆಗ್ತಿದೆ. ಹದಿನೆಂಟನೇ ವರ್ಷಕ್ಕೆ ಹದಿನೆಂಟನೇ ಪಡಿ ಅಯ್ಯಪ್ಪ ಸ್ವಾಮಿ ಮಾಲೆ ತರ ಗೆದ್ಬಿಟ್ಟಿದ್ದಾರೆ.
ಈ ಸಲ ಕಪ್ ನಮ್ದೇ, ನಿಜ ಆಯ್ತು ಆ ಮಾತು.
ಬಾರಲ್ಲೇ ಹೇಳೋದೇನು ಏನ್ ಬ್ರೋ ಮ್ಯಾಚ್ ಬಹಳ ಖುಷಿ ಆಯ್ತು.
ಈ ಸಲ ಕಪ್ ನಮ್ದೇ.
ಜೈ R C B.
R C B, R C B.
ಈ ಸಲ ಕಪ್ ನಮ್ದು.
R C B.
Wait is over.
ಈ ಸಲ ಕಪ್ ನಮ್ದೇ. ತುಂಬಾ ಖುಷಿ ಆಯ್ತು. ಹದಿನೆಂಟು ವರ್ಷದಿಂದ ವೇಟ್ ಮಾಡ್ತಾ ಇದ್ವಿ, ಇವಾಗ ಗೆದ್ದಿದೀವಿ, ತುಂಬಾ ಖುಷಿ ಆಯ್ತು. Thank you so much. ಹಾ ಬ್ರೋ, ಮ್ಯಾಚ್ ಸೂಪರ್ ಬ್ರೋ. ಎರಡು ಟೀಮು ಹೆವಿ ಎಫರ್ಟ್ಸ್ ಹಾಕಿದ್ದಾರೆ. ನಮ್ಮ ಟೀಮ್ ಗೆದ್ದಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು. Thank you so much.
R C B ನಮ್ದು, ನಮ್ದು ಕಪ್ ಗೆದ್ದಾಯ್ತು.
ಕನಸುಗಳ ನನಸು ಮಾಡಿದೆ ಇವತ್ತು R C B.
R C B ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು. ಆರ್ ಸಿ ಬಿ ಗೆಲ್ಲುತ್ತೆ ಅನ್ಕೊಂಡಿದ್ವಿ, ಗೆದ್ದು. ಅದಕ್ಕಿಂತ ಸಂತೋಷ ಬೇರೆ ಏನಿಲ್ಲ. Super R C B.
Yeah bro, fine up. R C B today winner. We are very happy, bro. Yeah!
Super. ಹದಿನೆಂಟು ವರ್ಷದಿಂದ ನೆಮ್ಮದಿಯಾಗಿ ಮನಿಕಳಕ್ ಆಗ್ತಿದ್ದಿಲ್ಲ, ಇವಾಗ ನೆಮ್ಮದಿಯಾಗಿ ಮನಿಕೋಬೋದು. ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ ನೆಮ್ಮದಿಯಾಗಿ ಮನಿಕೋತಾರೆ.
R C B.
ಹೇಗ್ ಅನ್ನಿಸ್ತು ಅಂದ್ರೆ ಖುಷಿ ಫುಲ್ಲು, ತಡೆಯಕ್ಕೆ ಆಗಲ್ಲ. ಅದು ಸಿ ಎಸ್ ಕೆ ಲಾಸ್ಟ್ ಇದ್ದಾಗ R C B
Five year back to back cup ನಮ್ದೇ. ಇನ್ನು five year back to back.
ಕರ್ನಾಟಕಕ್ಕೆ ಒಂದೇ ಮಾಸ್ಟರ್ ಪೀಸು, ಅದು ವಿರಾಟ್ ಕೊಹ್ಲಿ ಬಸ್. ಈ ಸತಿ ಕಪ್ ಯಾರ್ದು? ನಮ್ದೇ.
ಮಣ್ ತೆಗಿಬೇಕು, ಜೆ ಸಿ ಬಿ ಕಪ್ ಹೊಡೆಯೋದು ಆರ್ ಸಿ ಬಿ.
ಈ ಸಲ ಕಪ್ ನಮ್ದಾಯ್ತು. ಕಪ್ ನಮ್ದೇ. ಆರ್ ಸಿ ಬಿ ಜೈ R C B.
Cup C S K lollipop.
R C B, R C B, R C B. ಈ ಸಲ cup C S K lollipop.
R C B, R C B, R C B, R C B.
Bro, table last ಅಲ್ಲಿ ಇರೋರು ಲಾಲಿಪಾಪ್ ತಂದಿದ್ರು ಫಸ್ಟ್ ಮ್ಯಾಚ್ ಅಲ್ಲಿ. ಕೊನೆಗೆ ಅವರೇ ಲಾಲಿಪಾಪ್ ತಗೊಂಡು ಲಾಸ್ಟ್ ಅಲ್ಲಿ ಉಳ್ ಉಳ್ಕೊಂಡಿದ್ದಾರೆ. Thank you.
ನಮ್ದು ನಮ್ದು ಹದಿನೆಂಟು ವರ್ಷ.
ಸರ್, ಮ್ಯಾಚ್ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿತ್ತು.
ಸಖತ್ತಾಗಿತ್ತು, ಥ್ರೂಔಟ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. Thank you so much Priya Krishna ಅವ್ರಿಗೂ thanks, ಮತ್ತೆ ಕೃಷ್ಣ ಸರ್ ಅವ್ರಿಗೂ ತುಂಬಾ thanks. R C B S ತುಂಬಾ ಖುಷಿ ಆಯ್ತು ಸರ್. ಬೆಂಗಳೂರಲ್ಲಿ ಇದ್ದಿದ್ದಕ್ಕೂ ಇವತ್ತು ನಿಜವಾಗ್ಲೂ ಸಾರ್ಥಕ ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು. We always support R C B.
ಬೆಂಕಿ ಗುರು.
Well played R C B, well played, well played.
Psycho, ನಾನು ಒಂದೇ ಪ್ರಶ್ನೆ ಕೇಳೋದು, ಅಂಕಲ್ ಮಕ್ಕಳು
R C B, R C B, ಜೈ ಆರ್ ಸಿ ಬಿ.
ಇಟ್ಕೊಳ್ಳಿ ಬಾಯಿಗೆ ಲಾಲಿಪಾಪ್.
ಜಾಲಿ ಜಾಲಿ ಎಲ್ಲ ಜಾಲಿ.
ಮಲಗಿರೋ ಅಂಕಲ್ ಮಕ್ಕಳಿಗೆ ಕೂಗಿ ಕೂಗಿ ಹೇಳ್ತೀವಿ, ಇನ್ಮೇಲೆ ಪ್ರತಿ ವರ್ಷ ಕಪ್ ಗೆಲ್ತೀವಿ.
ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಈ ಸಲ cup R C B.
R C B is the best.
R C B the best.
ಜೈ ಆರ್ ಸಿ ಬಿ. ಚೆನ್ನಾಗಿತ್ತು ಅಣ್ಣ.
ಫೈನಲಿ ನಾವು ವಿನ್ ಆದ್ವಿ. ವಿನ್ ಆಗಲ್ಲ ಅಂತ ಹೇಳ್ತಿದ್ರಲ್ಲ, ಇದು ನಿಮಗೋಸ್ಕರ ವಿನ್ ಆದ್ವಿ ನಾವು.
ಹೊಟ್ರಿ ನಿಮಗ.
ಇದು ತಲಾ ಫಾರ್ ಎ ರೀಸನ್ ಅಲ್ಲ, eighteen for a reason. R C B.
R C B.
R C B after eighteen years get a cup.
After eighteen years we won.
ಐದು ಕಪ್ ತಗೊಂಡ್ ಮುಕ್ಳಾಗ ಇಟ್ಕೊಳ್ಳಿ.
ಇಟ್ಕೋ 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 ಮುಕ್ಕಳಾಗ.
C S K fan lollipop ಇವಾಗ ಇಟ್ಕೋರಿ.
ಇಷ್ಟು ವರ್ಷದಿಂದ ಗೆಲುವು ನೋಡಿ ಫುಲ್ ಖುಷಿ ಆಯ್ತು. ಈ ಸತಿ ಅಂತೂ ಕಪ್ ನಮ್ದು ನಮ್ದು ಅಂತ ಹೇಳಿ ಫುಲ್ ಬೇಜಾರಾಗಿತ್ತು. ಈ ಸತಿ ಅಂತೂ ಕಪ್ ಗ್ಯಾರಂಟಿ ನಮ್ದೇ ಆಗಿದೆ. ಫುಲ್ ಖುಷಿ. ಜೈ R C B.
C S K whistle ಪಟ್ ತಿಕಾ ಮುಚ್ಕೊಂಡ್ ಮನೆಗೋಳ್. ಸೋತ್ರು ಗೆದ್ರು ಅಂಕಲ್ ಮಕ್ಕಳು ಕೇಳೋದು ಒಂದೇ, ನೆಕ್ಸ್ಟ್ ಸಾರಿ ಕಪ್ ನಮ್ದೇ.
Cine hotspot, cine hotspot, cine hotspot.
ಈ ಸಲ ಅಲ್ಲ, ಎಲ್ಲ ಸಲ ಕಪ್ ನಮ್ದೇ. R C B.
ಹದಿನೇಳು ವರ್ಷಗಳ ನಂತರ ವನವಾಸನ ಕೈಗೊಂಡು ಇವಾಗ ಹದಿನೆಂಟು ವರ್ಷಗಳ ಕಪ್ ಹಿಡಿದಿವಿ. ಅಂಕಲ್ ಮಕ್ಕಳಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ದು.
ಅಣ್ಣ, ಹದಿನೆಂಟನೇ ಸೀಸನ್ ಕಿಂಗ್ ಕೊಹ್ಲಿ ಸೀಸನ್, ಹದಿನೆಂಟನೇ ಸೀಸನ್ ಕಿಂಗ್ ಕೊಹ್ಲಿ ರೀಸನ್. ಈ ಸಲ ಕಪ್ ನಮ್ದೇ, ಮುಂದಿನ ಸಲನು ಕಪ್ ನಮ್ದೇ. ಜೈ ಆರ್ ಸಿ ಬಿ.
ಏ ಪಠಾಣ್, ಯಾವ್ದೋ ಕಾಂಜಿ ಪಿಂಜಿ ಒಂಬತ್ತನೇ ಟೀಮ್ ಹೊಡೆದು ಬಿಟ್ಟು ಕಪ್ ಎದ್ದವ್ರಲ್ಲ ಕಣೋ ನಾವು. ನಾವು ಹೊಡೆದಿರೋ ಒಂಬತ್ತು ಟೀಮು ಸ್ಟ್ರಾಂಗೆ. ಎಲ್ರು ಕೇಳಿಸ್ಕೊತಿರ್ಬೇಕು, ಎರಡ್ ಸಾವಿರದ ಇಪ್ಪತ್ತೈದನೇ ಕಪ್ಪು ನಮ್ದೇ, ಹೊಡೆದಾಯ್ತು. ಎಲ್ರು ಟೀಮ್ ಅಲ್ಲಿ ಇರ್ಬೇಕು. ಯಾವ್ದೋ ಕಾಂಜಿ ಪಿಂಜಿನ ಟೀಮ್ ಹೊಡೆದು ಆರ್ ಸಿ ಬಿ ಕಪ್ ಗೆದ್ದವರಲ್ಲಮ್ಮ ನಾವು. ರಾಯಲ್ ಚಾಲೆಂಜರ್ಸ್ ನಮ್ದು.
ಈ ಸಲ ಕಪ್ ನಮ್ದೇ, ಸಿ ಎಸ್ ಕೆ ಲಾಲಿಪಾಪ್ ಒಂದೇ.
ಕನ್ನಡ ಅಲ್ಲ, ಕನ್ನಡ.
ಕಪ್ಪು ಈ ಸರಿ ನಮ್ದು ಅಂತ ಹೇಳ್ತಾ ಇದ್ವಿ, ಇವಾಗ ಕಪ್ಪು ನಮ್ದೇ ಆಗೈತೆ. ಇನ್ಮೇಲೆ ಅಮ್ಕುಡುಮ್ಕ ಅಮ್ಕುಡುಮ್ಕ ಸಿ ಎಸ್ ಕೆ ಸೂಳೆ ಮಕ್ಳು ಮನೆಗೆ ಹೋರಿ.
ಸಿ ಎಸ್ ಕೆ ಲಾಲಿಪಾಪ್.
ಅಮ್ಮ, ಸಿ ಎಸ್ ಕೆ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ಅಮ್ಮ ಶಾಟ್ಗಳು, ಅಮ್ಮ ಡಿಂಪಪ್ಪ ಡಿಂಪಪ್ಪ.
ಅಂಕಲ್ ಮಕ್ಕಳಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ದಾಯ್ತು. ಕೌದಚ್ಗೆ ಮಕ್ಕಳ ಮನೆಗೆ ಎಲ್ಲಾರು.
ಸರ್, ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ವರ್ಷ ಆದ್ಮೇಲೆ ನಮ್ ಕಪ್ ಸಿಕ್ತು ಅನ್ನೋದು ಆ ಎಕ್ಸೈಟ್ಮೆಂಟ್ ಹೇಳಕ್ ಆಗ್ತಾ ಇಲ್ಲ. ಎನಿವೇ, ಆರ್ ಸಿ ಬಿ ಜೈ.
ತುಂಬಾ ಚೆನ್ನಾಗ್ ಅನ್ಸ್ತದೆ.
ತುಂಬಾ ಖುಷಿ ಆಯ್ತು. ಆರ್ ಸಿ ಬಿಗೆ ಜೈ.
ಬ್ರೋ, ಈ ಸಲ ಕಪ್ಪು ನಮ್ದೇ ಅಂತ ಹೇಳ್ತಿದ್ರು, ಆಲ್ರೆಡಿ ಕಪ್ ಆಗೋಯ್ತು. R C B forever bro.
R C B for ever.
R C B forever ಅಷ್ಟೇ.
Appu boss forever bro. Bro, ಖುಷಿ ನೋಡ್ತಾ ಇದ್ರ, ಫೀಲ್ ನೋಡ್ತಾ ಇದ್ರ ಬ್ರೋ, ಅಷ್ಟು ಸಾಕು ಬ್ರೋ.
ಅಷ್ಟೇ ಬ್ರೋ, ಇನ್ನೇನು ಬೇಡ.
ನಮ್ಮ ಆದ್ರೆ ನಮ್ಮ ಬೆಂಗಳೂರು, ನಮ್ಮ ಹೆಮ್ಮೆ. ಜೈ ಆರ್ ಸಿ ಬಿ, ಜೈ ಅಪ್ಪು.
ಅಷ್ಟೇ ಬ್ರೋ, ಅಷ್ಟೇ. ಮ್ಯಾಚ್ ಚೆನ್ನಾಗಿತ್ತು ಬ್ರೋ.
ಹೇಳ.
ನೀನೇ
ಹೇಳು ಹೇಳು
bro. Already C S K ಅವರು ಇವತ್ತು ಕಾಯ್ಕೊಂಡಿದ್ರು ನಮ್ಮನ್ ತಿಗ ಎನ್ಸ್ಕೋತಾರೆ ಅಂತ. ಆಲ್ರೆಡಿ ಆರ್ ಸಿ ಬಿ ಮುಟ್ಟೋಡ್ಕೊಳಂಗ್ ಹೊಡೆದ್ಬಿಟ್ರು ಇವತ್ತು. ಆರ್ಸ್ಕೊಂಡ್ರು. ಜೈ R C B.
God's plan, God's plan. ಗುರು, ಈ ವರ್ಷ ಸಿದ್ಧಗಂಗಾ ಟೂರ್ ಅಂಡ್ ಟ್ರಾವೆಲ್ಸ್ ಬೆಂಗಳೂರಿಂದ ಡಿಸೆಂಬರ್ ಅಲ್ಲಿ ನಾವೇ ಪ್ರಾಕ್ಟೀಸ್ ಕರ್ಕೊಂಡೋದ್ವಿ. N L zero one B three double two three driver Chidananda, helper ಬಂದ್ಬಿಟ್ಟು ನಾನೇ ಅರುಣ್ ಅಂತಂದೇಳಿ ಕರ್ಕೊಂಡು ಹೋಯ್ತು. ಸಾರ್ಥಕ ಆಯ್ತು ಗುರು, ಕಪ್ಪಡಿತು ಗುರು. ನಾ ಪ್ರಾಕ್ಟೀಸ್ ಕರ್ಕೊಂಡು ಹೋಯ್ತು, ಸಾರ್ಥಕ ಆಯ್ತು ಗುರು. ಇವತ್ತು ಆರ್ ಸಿ ಬಿ ಟೀಮು. ಜೈ ಆರ್ ಸಿ ಬಿ, ಜೈ ಸಿದ್ಧಗಂಗಾ ಟೂರ್ ಅಂಡ್ ಟ್ರಾವೆಲ್ಸ್ ಬೆಂಗಳೂರು.